ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿಯವರ ಸರ್ಕಾರಿ ಸೌಲಭ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಕತ್ತರಿ ಹಾಕಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅವರಿಗೆ ಸ್ಥಾನಮಾನವನ್ನು ಕೊಡಲಾಗಿತ್ತು. ಸಚಿವ ದರ್ಜೆಯ ಸ್ಥಾನಮಾನ ಮತ್ತು ಸೌಲಭ್ಯವನ್ನು ಕೊಡಲಾಗಿತ್ತು. ಸದ್ಯಕ್ಕೆ ಈ ಮಂಡ್ಯ ಸಾಹಿತ್ಯ ಸಮ್ಮೇಳನ ಇದೆ, ಆ ಬಳಿಕ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು ಮಹೇಶ್ ಜೋಶಿ ವಿರುದ್ಧವಾಗಿ. ಹೀಗಾಗಿ ಕೈ ಸರ್ಕಾರದಲ್ಲಿ ಮಹೇಶ್ ಜೋಶಿ ಸೌಲಭ್ಯವನ್ನು ಹಿಂಪಡೆಯಲಾಗಿದೆ. ಗಮನಿಸಬೇಕಾದ ಸಂಗತಿ ಇದು. ನೋಡಿ, ಸಚಿವರಿಗೆ ಕೊಡುವಂತಹ ಸ್ಥಾನಮಾನ ಆಗಿರ್ಬೋದು, ಸಂಬಳ ಆಗಿರ್ಬೋದು, ಏನೇನು ಫೆಸಿಲಿಟಿ ಇರುತ್ತೆ ಅವೆಲ್ಲವೂ ಕೂಡ ಕಸಾಪ ಅಧ್ಯಕ್ಷರಿಗೆ ಸಿಗ್ತಾ ಇತ್ತು. ಬಿಜೆಪಿ ಸರ್ಕಾರ ಇದನ್ನು ಕೊಟ್ಟಿತ್ತು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಂದು ಸ್ಥಾನಮಾನವನ್ನು ಕೊಡಲಾಗಿತ್ತು ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ. ಆದರೆ ಮಂಡ್ಯದಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನ ಏನಿತ್ತು ಅಲ್ಲಿ ಸರಿಯಾಗಿ ಕೆಲವೊಬ್ಬರನ್ನ ನಡೆಸ್ಕೊಂಡಿಲ್ಲ, ಸರಿಯಾದಂತಹ ಫೆಸಿಲಿಟಿಗಳನ್ನು ಮಾಡೋದ್ರಲ್ಲಿ ಎಡವಿದ್ದಾರೆ, ಕೆಲವೊಬ್ಬರಿಗೆ ಮಾತ್ರ ಕೆಲವೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಜೋಶಿಯವರ ಮೇಲೆ ಬಂದಿತ್ತು. ಸದ್ಯಕ್ಕೆ ಕೈ ಸರ್ಕಾರದ ಅವಧಿಯಲ್ಲಿ ಅವರಿಗೀಗ ಏನಿದೆ, ಸರ್ಕಾರ ಏನಿದೆ ಆ ಒಂದು ಫೆಸಿಲಿಟಿಯನ್ನು ವಾಪಸ್ ತೆಗೆದುಕೊಂಡಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅವರಿಗೆ ಈ ಒಂದು ಸ್ಥಾನಮಾನವನ್ನು ಕೊಡಲಾಗಿತ್ತು. ನೋಡೋಣ ಜೋಶಿ ಅವರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಇದಕ್ಕೆ. ಇನ್ನು ಮಹೇಶ್ ಜೋಶಿ ಅವರಿಗೆ ಏನು ಸ್ಥಾನಮಾನವನ್ನು ಕೊಡಲಾಗಿತ್ತು, ಅದರ ಒಂದು ಹಿಂಪಡೆದ ಒಂದು ಆರ್ಡರ್ ಏನಿದೆ ಅದರ ಒಂದು ಕಾಪಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಇವರಿಗೆ ನೀಡಲಾಗಿದ್ದಂತಹ ಸೌಲಭ್ಯಗಳನ್ನು ತಕ್ಷಣದಿಂದ ಜಾರಿಗೆ ಬರೆಯುವಂತೆ ಹಿಂಪಡೆಯಲಾಗಿದೆ ಅಂತ ಒಂದು ಅಧಿಸೂಚನೆಯನ್ನು ರಾಜ್ಯ ಸರ್ಕಾರ ಹೊರಡಿಸಿರುವಂಥದ್ದು. ಇದರಿಂದ ಸಹಜವಾಗಿ ಜೋಶಿ ಅವರಿಗೆ ಬೇಸರ ಆಗೇ ಆಗುತ್ತೆ. ಜೋಶಿಯವರು ಕೂಡ ಈ ಬಗ್ಗೆ ಮಾತನಾಡ್ತಾರೆ ಅಂತ ಅನಿಸುತ್ತೆ. ನೋಡೋಣ ಅವ್ರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅಂತ.